ಬಂದಿರುವ ವೀರಾದಿ ವೀರನ ದಾರಂದ ಕೇಳಿದ ಬುದ್ಧಿ ಹೇಳ್ಬೇಕು ನೀವು ಬಂದಿರುವಂತಹ ಸುದ್ದಿ.
ಉಳಿರೇ ಎಲೈ ಮಾನವ, ಪಡನೆ ಪಡವೆ ನಾಟಕ ನಟದ ಸಂಗತಿಗಲ ಸಮಗರ್ಜನೆಯಂತೆ ಧನುಷೇಂಕಾರವ ಮಾಡಿದರ ಬಸಕ್ಕೆ ಉಳಿರೇ ಅವನ ಗರ್ಭ ನಿರ್ಭೇದನವಾಯಿತು.
ಆ
ಆ ಮನ್ನವ
ದೇವ,
ವೀರಾದಿ ವೀರನ ಮುಂಭಾಗದೊಳ್ ನಿಂತು ಮಾತನಾಡಿಸುವ ನೀನು ದಾರ ನರಗ್ರಣೆ ಧೀಮಣೆ.
ಸಾರಥಿ ಸಾರಥಿ ಎಂದು ಕರೀತಾರೆ ದೇವ, ದಿವ್ಯ ಪ್ರಭಾವ.
ಉಳಿರೇ ಎಲೈ ಸಾರಥಿ, ನಾವು ದಾರಂದರೆ
ಆ
ಏಳೆರಡು ದೇಶಗಳೊಳ್ಳ ಅತಿ ಶ್ರೇಷ್ಠವಾದ ಹಸ್ತಿನವತಿ ಪಟ್ಟಣಕ್ಕೆ ಪಟ್ಟದರಸನಾಗಿ ಹದಾಯಾದಿಗಳಾದ ಪಾಂಡನಂದವರನ್ನು ಅರಣ್ಯವಾಸಕ್ಕೆ ಕಳುಹಿಸಿ ಜಲದಂಕಮೆಲ್ಲ ನೆಂದೆನಿಸಿ ಪ್ರಖ್ಯಾತಿ ಹೊಂದಿದ ಕೌರವೇಂದ್ರನ ಅರ್ಧಾಂಗಿ ಭಾನುಮತಿ ಅಮ್ಮನವರ ಗರ್ಭದೋಳು ಬಾಲಚಂದ್ರನಂತೆ ಹುಟ್ಟಿದ. ಲಾ ಸಾರಥಿ,
ಭೂಪತಿ,
ಜ್ಯೇಷ್ಠ ಸುತ ಸುಳ ಲಕ್ಷಣಗಳೆಲ್ಲ ಲಕ್ಷಣ ಕುಮಾರನೆಂದು ಜೈ ಬೇರೆ ಮುಡಿಸಲೇ ಸಾರಥಿ, ಓಡಿಸ ಜೈ ಬೇರೆ ಜಾಗ್ರತೆ.
ಮಹಾನವೀರ ಆಂಜನೇಯನವರು ಅಭಿಮಾನ ಪಾತ್ರ ಮಾಡಿರ್ತಕ್ಕಂಥ ನೂರ ಒಂದು ರೂಪಾಯಿಗಳನ್ನು ಸಹಾಯ ಮಾಡುತ್ತಾರೆ. ನೀನೇ ಲಕ್ಷಣ ಭೂಪತಿ ಆದ್ರಿಂದ ಅಂದವಾದ ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಕ್ಷೇತ್ರಕ್ಕೆ ಬಂದು ಕಾರ್ಯಾರ್ಥವೇನು ರಾಜ ರವಿಕೋಟಿ ತೇಜ.
ಎಳಿರೇ ಎಲೈ ಸಾರಥಿ,
ಭೂಪತಿ.
ಈ ಶೃಂಗಾರವಾದ ಸಭಾ ಮಧ್ಯಕ್ಕೆ ದಿಗ್ವಿಜಯ ಮಾಡಿದ ಕಾರ್ಯರ್ಥವೇನೆಂದು ಕೇಳಿದ್ಯಾ?
ಹೌದು ಭೂಪತಿ.
ಸಾರಥಿ, ನಮ್ಮ ಜನಕನಾದ ದುರ್ಯೋಧನ ಮಹಾರಾಜನ ಶಶಿರೇಖೆಯನ್ನು ಎಣ್ಣೆಗೆ ನಿಶ್ಚಯ ಮಾಡಲು ಪ್ರಯತ್ನಿಸುವರು.
ಭೂಪತಿ. ಹ
ಅಷ್ಟರೊಳಗಾಗಿ ಆ ಕಪಟ ನಾಟಕನಾದ ಶ್ರೀಕೃಷ್ಣನು ಅವರ ಅಣ್ಣನಾದ ಬಲರಾಮನಿಗೆ ಮಧ್ಯ ಪಾಂಡ ಮಗನಾದ ಅಭಿಮಾನಿಗೆ ಕೊಡುವೆನೆಂದು ವಚನನ್ನು ಕೊಟ್ಟಿರುವನು.
ಆ
ಆ ಸಾರಥಿ, ಆದ ಕಾರಣ ಬಾಲಕನಾದ ಅಭಿಮಾನ್ಯವನನ್ನು ಸುಳ್ಳುವ ಪ್ರಯುಕ್ತ ಬರೋಣ ಬರೋಣವಾಯಿತು ಸಾರಥಿ.
ಭೂಪತಿ.
ತಿಳಿಯಿತೇ ನಾನು ಬಂದ ಸಂಗತಿ?
ತಿಳಿತು ಭೂಪತಿ. ಮುಂದೇನು ಸಂಗತಿ?
ಒಳುಗೊಳಿರೇ ಎಲೈ ಸಾರಥಿ,
ಭೂಪತಿ.
ಈ ಲಕ್ಷಣ ಕುಮಾರನಿಗೆ ಮೇಟಿಯಾದ ಸಾಟಿ ಯಾರು ಇಲ್ಲ.
ಆ
ಆ ಸಾರಥಿ, ಓಹೋ ಇರುವನು ಅಭಿಮಾನ್ಯವೇ ನನಗೆ ಸರಿಯಾದ ವೈರಿ.
ಭೂಪತಿ. ಹ
ಅವರಪ್ಪನವರನ್ನು ನಮ್ಮಪ್ಪನವರ ಕಪ್ಪೆಗಳಂತೆ ಮಾಡಿ ತಿಪ್ಪೆಗಳಲ್ಲಿ ನುಗ್ಗಿಬಿಟ್ಟರು.
ಆ
ಆ ಸಾರಥಿ,
ಭೂಪತಿ.
ನಮ್ಮಪ್ಪನವರಂತೂ ನಾನು ಸಹ ಆ ಪಾಂಡವರ ತುಣ್ಣಿಗೆ ಒಂದು ಕೈ ತೋರಿಸುವೇನೋ.
ಹ
ಬಹಳ ದಿವಸಗಳಿಂದ ಅವನ ಇಷ್ಟ ಇದ್ದ, ಈಗ ಎಷ್ಟಿರವನೋ ಏನೋ ತಿಳಿಯದು.
ಹ
ಲಾ ಸಾರಥಿ,
ಭೂಪತಿ.
ಅಲ್ಲಿ ಯಾರೋ ಹೋಗುತ್ತಿರುವರು. ಓಹೋ, ಅವನ ಕೈಯಲ್ಲಿ ಕತ್ತಿ ಹಿಡಿದುಕೊಂಡು ಹೋಗುವನು ಅವನೇ ಅಭಿಮಾನ್ಯವು.
ಹ ಭೂಪತಿ.
ಲಾ ಸಾರಥಿ, ಮೆಲ್ಲನೆ ಅವನೆಂದು ಹೋಗಿ ಅವನನ್ನು ಗಟ್ಟಿಗಾಗಿ ಹಿಡಿದು ಕುತ್ತಿಗೆಸಿಗೆ ಎಳೆದುಕೊಂಡು ಬರುವನೇ ಸಾರಥಿ. ಸ್ವಲ್ಪ ತಡೆ ನೋಡು ಎನ್ನ ಪರಾಕ್ರಮದ
ನೋಡುವನು ಭೂಪತಿ. ನಾರದ.
ಆಹಾ, ಸ್ವಲ್ಪ ಸೈರಿಸು ಸೈರಿಸು ಸುಕುಮಾರ.
ನೀನು ಹೊಡೆಯುವೆ, ಬಡಿಯುವೆ, ಕಡುವೆ. ನಿನ್ನ ತಂದೆ ತಾಯರನ್ನು ತಾತ ಮುತ್ತಾತರನ್ನು ನೆನಪಿಸಿಕೋ. ದುರ್ಯೋಧನ ಸಾರ್ವಭೌಮನ ಮಗ ವೀರಾದಿ ವೀರನ ಲಕ್ಷಣ ಕೈಗೆ ಸಿಕ್ಕಿದ ಮೇಲೆ ಬದುಕುಳಿದ ಬಹು ಫಲ.
ಅಯ್ಯ ಲಕ್ಷಣ ಪ್ರಭುವೇ,
ಸ್ವಾಮಿ ನಾರದರೆ,
ಹುಲಿಯನ್ನು ಬಿಟ್ಟು ಇಲಿಯನ್ನು ಹಿಡದಂತೆ ಪ್ರತಾಪಶಾಲಿಗಳನ್ನು ಬಿಟ್ಟು ನನ್ನಂತ ಮುದುಕನಲ್ಲಿ ನಿನ್ನ ಪ್ರತಾಪವನ್ನು ತೋರಿಸಬಹುದೇ? ಅಹೋ ಲಕ್ಷಣ,
ಸ್ವಾಮಿ ನಾರದರೆ,
ಬೇಡ ಬೇಡ, ಇದಕ್ಕಿಂತಲೂ ಅಡಿಗೆ ಮನೆಯಲ್ಲಿರುವ ಗಳಿಗೆಗಳ ಮೇಲೆ ನಿನ್ನ ಪ್ರತಾಪವನ್ನು ತೋರಿಸು. ನನ್ನಂತ ಮುನಿಯಲ್ಲಿ ತೋರಿಸುವುದು ನ್ಯಾಯವಲ್ಲ. ಲಕ್ಷಣ, ತೋರಿಸು ನಿನ್ನ ವೈರಿಗಳ ಮೇಲೆ ಪ್ರತಾಪದ ಲಕ್ಷಣ.
ಏನು ನೀನು ಮುದುಕನೇ? ಹಾಗಾದರೆ ನೀನು ನನ್ನ ವೈರಿಯಾದ ಅಭಿಮಾನವಲ್ಲವೇ?
ಲಕ್ಷಣ ಕುಮಾರ, ಹೇಳುವೆನು ಕೇಳು.
ಸ್ವಾಮಿ ನಾರದರೆ, ಅದೇನು ವಿಸ್ತಾರವಾಗಿ ಹೇಳು.
ಏನಂದು ಹೇಳಲಿ ಇವನ ಹೀನದ ನುಡಿಗಳನ್ನು, ಏನಂದು ಹೇಳಲಿ ಇವನ ಹೀನದ ನುಡಿಗಳನ್ನು. ಅಹೋ ಲಕ್ಷಣ, ಚೆನ್ನಾಗಿ ಕೇಳು.
ನಾರದರೆ, ಅದೇನು ವಿಸ್ತಾರವಾಗಿ ಹೇಳು.
ಈ ಜ್ಞಾನಹೀನನು ಅಪಹಾಸ್ಯವನ್ನು ನಾನೆಂದು ಸಹಿಸಲೆನೋ. ಈ ಜ್ಞಾನಹೀನನು ಅಪಹಾಸ್ಯವನ್ನು ನಾನೆಂದು ಸಹಿಸಲೆನೋ. ಸಂವಾದ ನುಡಿಯು ಸಂಭ್ರಮದಿಂದ ಇಳಿಸುವೆನು ಗರ್ವವಿಲ್ಲೋ. ಲಕ್ಷಣ, ಚೆನ್ನಾಗಿ ಕೇಳು.
ನಾರದರೆ, ಅದೇನು ಚೆನ್ನಾಗಿ ಹೇಳು.
ಸಂವಾದ ನುಡಿಯು ಸಂಭ್ರಮದಿಂದ ಇಳಿಸುವೆನು ಗರ್ವವಿಲ್ಲೋ. ಏನನ್ನು ಹೇಳಲಿ ಇವನ ಹೀನದ ನುಡಿಗಳನ್ನು.
ಓಹೋ, ಇವನ ಸಾವಾಸ ದೋಷದಿಂದ ಪಾಂಡವ ಪುತ್ರರ ಮೇಲೆ ಹಗೆವಿರುವಂತೆ ತೋರುತ್ತದೆ. ಇವನ ಒಣಜನ್ಮದ ಪೌರುಷವು ನತ್ತಿಗೇರಿರುವುದು. ಅಯ್ಯೋ ಪಾಪ, ಇರಲಿ ಇರಲಿ. ಲಕ್ಷಣ,
ಸ್ವಾಮಿ ನಾರದರೇ,
ಇವನಿಗೆ ಅವರಿಂದಲೇ ಲಗ್ನ ಮಾಡಿಸಿದರೆ ಸರಿ ಹೋಗುತ್ತದೆ. ಹೇಗಾದರೂ ಮಾಡಿ ಕೇರಳಿಸಿ ಪಾಂಡು ಪುತ್ರರಲ್ಲಿಗೆ ಬಂದು ಮಿತ್ರ ಪರಿವಾರರೊಂದಿಗೆ ಕಳುಹಿಸಿಬಿಟ್ಟರೆ ಸರಿ ಹೋಗುತ್ತದೆ. ಲಕ್ಷಣ,
ಸ್ವಾಮಿ ನಾರದರೇ,
ನಮಗೂ ಬೇಕಾದಷ್ಟು ಊಟ ಕೂಡ ಸಿಗುತ್ತದೆ. ಕೃಷ್ಣನನ್ನು ನಂದಿಸಿದ ಬಲರಾಮನ ರೋಗಕ್ಕೆ ತಕ್ಕ ಔಷಧ ಸಿಕ್ಕಂತಾಗುತ್ತದೆ. ಆಹಾ, ಕಪಟ ನಾಟಕನಾದ ಕೃಷ್ಣ, ನಿನ್ನ ಲೀಲೆಯು ಅದ್ಭುತವಾದದ್ದು. ಇನ್ನು ಇವರಿಗೆ ತಕ್ಕ ಕಲಕವನ್ನು ಹಚ್ಚಿ ನನ್ನ ಹೊಟ್ಟೆಯ ಹಸುವನ್ನು ತೀರಿಸಿಕೊಳ್ಳುವನು. ನಾರಾಯಣ ನಾರಾಯಣ.
ಏ ಹುಚ್ಚು ಮುದುಕ, ಏತಕ್ಕೆ ಸುಮ್ಮನಾಗಿ ಬಿಟ್ಟೆ? ನಿಜವಾದ ಮಾತನ್ನು ವಿವರಿಸುವಂತನಾಗು ಕಂಡಿಯ ಮುನಿವರ್ಯನೇ.
ಅಹೋ ಪ್ರಭು, ನಿಮ್ಮ ಶ್ರೇಯೋ ವಿಲಾಸಯಾದ ನಾರದನೆಂಬ ಬಡಮುದುಕನ ಮೇಲೆ ಕೋಪವೇ?
ಸ್ವಾಮಿ ನಾರದರೇ,
ಅಹೋ ಲಕ್ಷಣ,
ಸ್ವಾಮಿ ನಾರದರೇ,
ಮುಖ್ಯವಾಗಿ ನೂತನ ವಾರ್ತೆ ತಿಳಿಸಲು ಬಂದಿರುವನು ಕುಮಾರ, ಕಿವಿಕೊಟ್ಟು ಕೇಳ ಮುಂದಿನ ವಿಚಾರ.
ಆಹೋ ಬಡ ಜೀವ ಮುದಕನಾದ ನಾರದರೇ,
ಅಹೋ ಲಕ್ಷಣ ಕುಮಾರ,
ಒಳಿರೇ ಇಲಿಗಳ ಮೇಲ ಬಲ ತೋರಿಸುವೇನಾಗಲೇ ನಿಮ್ಮಂತ ಇಲಿಗಳ ಮೇಲ ಬಲ ತೋರ್ಸೋದಿರೋ ನಾನಲ್ಲ. ಸ್ವಾಮಿ ನಾರದರೇ,
ಅಹೋ ಲಕ್ಷಣ ಪ್ರಭುವೇ,
ನಿನಗೆ ಇನ್ನು ಪ್ರಾಣದಾನವನ್ನು ಕೊಟ್ಟಿರುವೆ, ಅಭಯವನ್ನು ಹಿಡಿ, ಇನ್ನು ಭಯಪಡಬೇಡ. ನೀ ತನ್ನ ನೂತನ ವಾರ್ತೆಯನ್ನು ಹೇಳಿ ತೆರಳಬಹುದು ಕಂಡಿರ ನಾರದ ಮಹಾಮುನಿಗಳೇ.
ಅಹೋ ಲಕ್ಷಣ, ಹೇಳುವನು ಕೇಳು.
ಸ್ವಾಮಿ ನಾರದರೇ, ಅದೇನು ವಿಸ್ತಾರವಾಗಿ ಹೇಳು.
ದುರ್ಯೋಧನನ ಸುತನೇ ಲಕ್ಷಣ ಕುಮಾರನೇ, ದುರ್ಯೋಧನನ ಸುತನೇ ಲಕ್ಷಣ ಕುಮಾರನೇ. ಲಕ್ಷಣ ಚೆನ್ನಾಗಿ ಕೇಳು.
ಅದೇನು ವಿಸ್ತಾರವಾಗಿ ಹೇಳು.
ನಿನ್ನಗೆ ತಿಳಿಯದ ವಿಷಯ, ನಿನ್ನಗೆ ತಿಳಿಯದ ವಿಷಯ, ತಿಳಿಸಲು ಬಂದೆ ನಾನಿನ್ನ, ತಿಳಿಸಲು ಬಂದೆ ನಾನಿನ್ನ ದುರ್ಯೋಧನನ ಸುತನೇ ಲಕ್ಷಣ ಕುಮಾರನೇ. ಬಲರಾಮನ ಮಗಳಾದ ಶಶಿರೇಖೆಯಳನ್ನು ಪಾರ್ಥನ ಸುತನ ಲಗ್ನವನ್ನು ಮಾಡಿಕೊಳ್ಳುವೆನೆನ್ನ. ಬಲರಾಮನ ಮಗಳಾದ ಶಶಿರೇಖೆಯಳನ್ನು ಪಾರ್ಥನ ಸುತನ ಲಗ್ನವನ್ನು ಮಾಡಿಕೊಳ್ಳುವೆನೆಂದು ಶಪಥ ಗೈದಿಗನೆಂದ ತಿಳಿಸಲು ಬಂದೆ ಇಂದ, ಶಪಥ ಗೈದಿಗನೆಂದ ತಿಳಿಸಲು ಬಂದೆ ಇಂದ. ದುರ್ಯೋಧನನ ಸುತನೇ ಲಕ್ಷಣ ಕುಮಾರನೇ.
ಗೋಸಿ ಸಣ್ಣ ಮಗ ಈರಣ್ಣವರು.
ಬಲರಾಮ ದೇವರು ನಿನಗೆ ಕೊಡಬೇಕೆಂದಿರುವ ಶಶಿರೇಖೆ ಎಂಬ ಸುಂದರಿಯನ್ನು ನಾನೇ ವಿವಾಹ ಮಾಡಿಕೊಳ್ಳುವೆನಾಗಲಿ. ಹಾ ಹವಲಕ್ಷಣ ಕೇಡಿಯಾದ ಲಕ್ಷಣನಿಗೆ ಕೊಡುವುದಿಲ್ಲವೆಂದು ಆ ಬಲಹೀನನಾದ ಅಭಿಮನ್ಯನು ಪ್ರತಿಜ್ಞೆಯನ್ನು ಗೈದಿರುವನು.
ಅದೇ
ಅಹೋ ಲಕ್ಷಣ ಕುಮಾರ,
ಸ್ವಾಮಿ ನಾರದರೆ,
ಇಷ್ಟೆಲ್ಲ ವರ್ತಮಾನ ನಡೆದಿರುವುದು ಲಕ್ಷಣ ಯಮದೂತರ ನೀನೇ ಅವಲಕ್ಷಣ.
ಹೇಳಪ್ಪ, ಮಾತಾಡ
ಅಹೋ ನಾರದರೆ, ಅವನಿಗೆ ಅಷ್ಟು ಗರ್ವವೇ?
ಹೌದು ಕುಮಾರ.
ಪಾಂಡವರ ಕುನ್ನಿಗೆ ಏನೋ ಕೆಡಗಾಲ ಸಂಭವಿಸದಂತೆ ತೋರುತ್ತದೆ.
ಕಲಕನ ಸರ್
ಸ್ವಾಮಿ ನಾರದರೆ, ಬಲಹೀನನಾದ ಅಭಿಮಾನ್ಯನಲ್ಲಿ ವೀರಾತಿ ವೀರನಾದ ಈ ಲಕ್ಷಣ ನಾನಲ್ಲೇ. ಅವನ ನರಿ ಇದ್ದಂತೆ ನಾನು ಸಿಂಹ ಇದ್ದಂತೆ. ಸ್ವಾಮಿ ನಾರದರೆ, ನರಿ ಬದುಳಿದರೆ ಆಕಾಶವದಿರತೆ.
ಅಹೋ ಪ್ರಭುವೇ,
ಮಂಗರಾದ ಈ ತಿಳಿಗೇಡಿನ ಜನರಿಗೆ ನನ್ನ ವಿಷಯವೇನು ಗೊತ್ತಾ? ನನಗಾಗಿ ಮೀಸಲಾಗಿರುವ ಶಶಿರೇಖ ಎಂಬ ಸುಂದರಿಯನ್ನು ಬಡವನು ದರಿದ್ರನು ಆದ ಚಿಕ್ಕ ಹುಡುಗನ ಬಯಸಿದನು.
ಧನ್ಯಚ ಅದಾಗಂಡ್ರಪ್ಪ.
ಹಾಗಾದರೆ ಅವನಿಗೆ ನನ್ನ ಪರಾಕ್ರಮವನ್ನು ತೋರಿಸಿ ಬಿಡುವೇನೆ. ತ್ರಿಲೋಕ ಸಂಚಾರ ಮಾಡುವೇನ ಅಭಿಮಾನಿಯ ಮೇಲೆ ನನ್ನ ಸವಾರಿ.
ಏ ಕಾಕ ನಾರದ್ ಬೇಡ ನಮ್ಗೆ ಅಂತ ಅಜ್ಜೊಪ್ಪಡಲ್ಲ.
ಅಹೋ
ಸ್ವಾಮಿ
ಯಾವ್ದಿದೆ?
ಈ ಲಗ್ನಕ್ಕೆ ಹಾ ಪುಂಡರು ಏನಾದರೂ ವಿಘ್ನವನ್ನು ಮಾಡುವರೋ ಏನು?
ಧರ್ಮರಾಜ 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 ನಾರದಿಂದ ಧರ್ಮ
ಅವರಿಗೆ ನೀನು ಹೆದರಿ ಎಲ್ಲಿ ಹಿಂದಿರುಗುವೆಯೋ ಎಂಬ ಭಯವು ನನಗೆ ಕಾಡುತ್ತಿರುವುದು. ಲಕ್ಷಣ ಕುಮಾರ, ತೋರಿಸು ನಿನ್ನ ವೈರಿಗಳ ಮೇಲೆ ಸರ ಚಮತ್ಕಾರ.
ಬಲರಾಮ
ಅಹೋ ಸ್ವಾಮಿ ನಾರದರೇ,
ಅಹೋ ಪ್ರಭು ಯುವರಾಜರೇ,
ಹಾ ಕಟ್ಟದಂತ ಮೂರು ಮಾರು
ಅವನೆಷ್ಟು ಅವನ ಬಲವೆಷ್ಟು, ಅವನಿಗೆ ಯಾರು ಬೆಂಬಲ ಕೊಡುವರು?
ಕಟ್ಟದ ಮಾರಲ್ಲ, ಕಟ್ಟದ ಮೂರು ಮಾರಲ್ಲ. ಹಾ ಮೂರು ಅರೆ ಒಂದು ಯಾಕೋ ಒಂದ್ಕಲ ಬಸ್ ಇಸಿನ
ಒಂದು ವೇಳೆ ಯಾವುದೇ ಕುಲದ ಸೈನ್ಯವೇನಾದರೂ ಅವನಿಗೆ ಬೆಂಬಲವಾಗಿ ಬಂದರೆ
ಗೊತ್ತಂದ್ರೆ
ಅಗ್ನಿಶೂರ ಭಯಂಕರ ಮೂರ್ತಿ ಜಗದೇಕ ಪ್ರತಾಪಶಾಲಿಯಾದ ಈ ಲಕ್ಷಣ ಕುಮಾರನು ಒಬ್ಬನೇ ಸುಟ್ಟು ಬೂದಿಯಾಗಿ ಬಿಡುವರು.
ಸಾಗೋದು. ಹಾ, ನಾರದರು ಸಾಗೋದಿಲ್ಲ ಹ್ಮ್
ಸ್ವಾಮಿ ನಾರದರೇ,
ಅಹೋ ಪ್ರಭುವೇ,
ಇನ್ನು ಈ ವಿಷಯವನ್ನು ಮತ್ತು ಆ ಸತಿರೇಖೆ ನನ್ನ ಒಳಂಬುದನ್ನು ನಮ್ಮ ಮಾವನರಿಗೂ ತಿಳಿಸು.
ಯಾರ ಬರದಿಲ್ಲ, ಅಲ್ಲಿ ಹೋದ್ರೆ ಬರದ.
ಆ ಪಾಂಡವರಿಗೆ ನಾನು ಭಯಪಡವನಲ್ಲ ಸ್ವಾಮಿ, ಮುಳುಜನ ಪ್ರೇಮಿ.
ಉಪ್ಪ ವೆಂಕಟೇಶ್ ಅವರು ಲಕ್ಷಣ ಪಾತ್ರ ಮಾಡಿರ್ತಕ್ಕಂಥವ್ರಿಗೆ ಇನ್ನೂರು,
ಅಹೋ ಪ್ರಭು ಯುವರಾಜನೇ,
ಸ್ವಾಮಿ ನಾರದರೇ,
ನಾರದ ಪಾತ್ರ ವಹಿಸ್ತಕ್ಕಂಥವ್ರಿಗೆ ಎರಡ್ನೂರು ರೂಪಾಯಿ ಸಹಾಯ ಮಾಡಿದ್ದಾರೆ.
ದ್ವಾರಕಾ ನದಿಗೆ ಹೋಗಿ ನೀನು ಶಶಿರೇಖೆಯನ್ನು ಮದುವೆ ಮಾಡಿಕೊಳ್ಳುವೆನೆಂದು ನನಗೆ ನಂಬಿಕೆ ಕಾಣದು. ಲಕ್ಷಣ ಯಮದೂತರು ನೀನೇ ಅವಲಕ್ಷಣ.
ಆಹೋ ನಾರದರೇ,
ಅಹೋ ಯುವರಾಜನೇ,
ನನ್ನನ್ನು ಹೇಡಿಯನ್ನು ತಿಳಿದುಕೊಂಡಿವಿರಾ?
ಹೌದು ಕುಮಾರ.
ಪಾಂಡವರ ಎನ್ನ ಎತ್ತ ಕೌಶಲ್ಯವನ್ನು ತೋರಿಸಿ ಅವರ ಶ್ರೇಷ್ಠವೂ ಸಹ ಉಳಿಯದಂತೆ ಪ್ರಳಯ ಮಾಡಿಬಿಡುವೆ. ಸ್ವಾಮಿ ಮುನಿಪುಂಗಗಳೇ,
ಲಕ್ಷಣ ಕುಮಾರ,
ಒಳಿರೇ ಅಲಲಲಲಲಲಲಲಲಲಲ. ಇನ್ನು ಎನ್ನ ಪ್ರತಾಪಂ ಸದ್ಯದಲ್ಲಿ ನೋಡುವಂತನಾಗು ಸ್ವಾಮಿ ಸಜ್ಜನ ಪ್ರೇಮಿ.
ಅಹೋ ಯುವರಾಜ,
ಸ್ವಾಮಿ ನಾರದರೇ,
ನಾನು ಬಲರಾಮರಲ್ಲಿ ಹೋಗಿ ವೀರ ಸೂರನಾದ ಲಕ್ಷಣ ಕುಮಾರನು ತಮ್ಮಲ್ಲಿಗೆ ಆಗಮಿಸುವನೆಂದು ಯುವರಾಜನಾದ ಲಕ್ಷಣ ಕುಮಾರನಿಗೆ ತಮ್ಮ ಸಸರೇಖೆಯನ್ನು ಕೊಡಬೇಕೆಂದು, ವಿವಾಹ ಮಾಡಿಕೊಡಬೇಕೆಂದು ತಿಳಿಸುವನು. ನಾನಿನ್ನು ಹೋಗಿ ಬರುವ ಯುವರಾಜ ಸಾಂದ್ರಗುಣ ತೇಜ.
ಹೋಗಿ ಬರುವಂತನಾಗು ಸ್ವಾಮಿ ಸಜ್ಜನ ಪ್ರೇಮಿ.
ದುರ್ಯ.